ಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಸಹಸ್ರವದನಾದೇವಿ ಶತಬಾಹುಂ ತ್ರಿಲೋಚನಾಂ ರಕ್ತಮಾಲ್ಯಾಂ ವರದರಾಂ ಸರ್ವಾಭರಣಭೂಷಿತಾಂ ಶಕ್ತಿಂ ಪ್ರತ್ಯಂಗಿರಾಂ ಧ್ಯಾಯೇತ್ ಸರ್ವಕಾಮಾರ್ಥಸಿದ್ಧಯೇ. ನಮಃ ಪ್ರತ್ಯಂಗಿರಾದೇವೀಂ ಪ್ರತಿಕೂಲ ನಿವಾರಿಣಿ. ಮಂತ್ರಸಿದ್ಧಿಂ ಚ ತಾಂ ದೇವಿ ಚಿಂತೆಯಾಮಿ ಹೃದಂ ಭಜೆ. ಪ್ರತ್ಯಂಗಿರಾಂ ಶಾಪಹರಾಂ ಭೂತಪ್ರೇತವಿನಾಶಿನಿ ಚಿಂತೆಯೇದ್ ಉಗ್ರಕೃತ್ಯಾಂ ತಾಂ ಪರಮೈಶ್ವರ್ಯದಾಯಿನಿ. ಆದಿಪರಾಶಕ್ತಿಯಾಗಿರುವಂತಹ ಜಗನ್ಮಾತೆ ಸೃಷ್ಟಿಯ ಸಂರಚನೆಯ ಸಲುವಾಗಿ ಅನೇಕ ಅವತಾರಗಳನ್ನು ಸಮಯಾನುಸಾರ ಧಾರಣೆ ಮಾಡ್ತಾಳೆ. ಯೋಗಮಾಯೆಯಾದಂತಹ ಆದಿಪರಾಶಕ್ತಿ ತನ್ನ ಲೀಲೆಗಳ ಮೂಲಕ ಅನೇಕ ಬ್ರಹ್ಮಾಂಡಗಳನ್ನು ಪರಿಪಾಲನೆ ಮಾಡ್ತಿದ್ದಾಳೆ. ಶ್ರೀಚಕ್ರ ಸ್ವರೂಪಿಣಿಯಾಗಿ, ರಾಜರಾಜೇಶ್ವರಿಯಾಗಿ, ಕಾಮೇಶ್ವರಿಯಾಗಿ ತನ್ನ ಇಡೀ ಸೃಷ್ಟಿಯನ್ನು ಸಂಚಾಲನೆ ಮಾಡ್ತಿದ್ದಾಳೆ. ಅಂತಹ ಜಗನ್ಮಾತೆಯು ಸೌಮ್ಯ ಸ್ವರೂಪಗಳಲ್ಲಿಯೂ ಹಾಗೂ ಉಗ್ರ ರೂಪಗಳಲ್ಲಿಯೂ ಪ್ರಕಟಲಾಗಿದ್ದಾಳೆ. ಅಂತಹ ಉಗ್ರ ರೂಪಗಳಲ್ಲಿ ಒಂದು ಶ್ರೀ ಪ್ರತ್ಯಂಗಿರಾದೇವಿ. ಬಹುತೇಕ ಜನರಿಗೆ ಪ್ರತ್ಯಂಗಿರಾದೇವಿಯ ಹೆಸರು ಕೂಡ ತಿಳಿದಿರೋದಿಲ್ಲ. ಕಾರಣ, ಕರ್ನಾಟಕದಲ್ಲಿ ಪ್ರತ್ಯಂಗಿರಾದೇವಿಯ ದೇವಸ್ಥಾನಗಳು ಬಹಳ ವಿರಳವಾಗಿತ್ತು. ಆದರೆ ಇಂದು ಬಹುತೇಕರಿಗೆ ಪ್ರತ್ಯಂಗಿರೆಯ ಹೆಸರು, ಅವಳ ದೇವಸ್ಥಾನಗಳು ಬಹಳ ಹತ್ತಿರದಲ್ಲಿ ಸಿಗ್ತದೆ. ಸಿಂಹಮುಖವನ್ನು ಹೊಂದಿರುವಂತಹ ವಿಶಿಷ್ಟವಾದಂತಹ ಜಗನ್ಮಾತೆ ಅತ್ಯಂತ ಉಗ್ರ ರೂಪದಲ್ಲಿ ಕಾಣಿಸ್ಕೊಳ್ತಾಳೆ. ಆದರೆ ಪ್ರತ್ಯಂಗಿರಾದೇವಿಯು ಅತ್ಯಂತ ಕರುಣಾಮಯಿ. ಹಾಗಾಗಿ ಅವಳನ್ನು ಭಕ್ತಪ್ರಿಯೆ ಅಂತ ಕರೆಯೋದು. ತನ್ನ ಭಕ್ತರ ಸಕಲ ಇಚ್ಛೆಗಳನ್ನು ಈಡೇರಿಸುವವಳು ಪ್ರತ್ಯಂಗಿರಾದೇವಿ. ಶ್ರೀ ಲಲಿತಾದೇವಿಯ ಉಗ್ರರೂಪ ಪ್ರತ್ಯಂಗಿರ. ಭಂಡಾಸುರ ಪ್ರಮರ್ದಿನಿಯಾಗಿ ಉಗ್ರರೂಪವನ್ನು ಧರಿಸಿ ದೇವತೆಗಳ ಮೊರೆಯನ್ನು ಕೇಳಿ ಶಾಂತರೂಪಳಾದ ಲಲಿತಾದೇವಿಯಾಗಿ ದರ್ಶನವನ್ನು ನೀಡ್ತಾಳೆ ಶ್ರೀಮಾತೆ. ಹಾಗಾಗಿಯೇ ಪ್ರತ್ಯಂಗಿರಾದೇವಿ ಅಷ್ಟೋತ್ತರದಲ್ಲಿ ಭಂಡಾಸುರ ಪ್ರಮರ್ದಿನಿ, ಪ್ರಸನ್ನ ರೂಪಧಾರಿಣಿ ಅಂತ ನಾಮಗಳಿದೆ. ಶತ್ರು ಸಂಹಾರಗಳಾಗಿರುವಂತಹ ಮಹಾಕೃತಿಯಾಗಿರುವಂತಹ ಜಗನ್ಮಾತೆ ತನ್ನ ನಂಬಿದ ಭಕ್ತರ ಶತ್ರುಗಳೆಲ್ಲರನ್ನ ನಾಶ ಮಾಡ್ತಾಳೆ. ಯಾರಿರ್ಬೋದು ಆ ಶತ್ರುಗಳು ಅಂದರೆ ನಮ್ಮ ಮನಸ್ಸಿನಲ್ಲಿರುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳನ್ನು ನಾಶ ಮಾಡಿ ಮೋಕ್ಷವನ್ನು ಪ್ರದಾಯಿಸುವವಳು ಪ್ರತ್ಯಂಗಿರ. ಹಿತಶತ್ರುಗಳನ್ನು, ಅಂತಃಶತ್ರುಗಳನ್ನು ದೂರ ಮಾಡುವವಳು ಪ್ರತ್ಯಂಗಿರ. ತನ್ನನ್ನು ನಂಬಿ ಬರುವಂತಹ ಭಕ್ತರ ಪಾಲಿಗೆ ಆಶ್ರಿತ ಕಲ್ಪವೃಕ್ಷವಾಗಿ ಬೇಡಿದ್ದೆಲ್ಲವನ್ನೂ ನೀಡುವಂತಹ ಅತ್ಯಂತ ಕರುಣಾಮಯಿ ಪ್ರತ್ಯಂಗಿರ. ಭಯತ್ ಸೌಂದರ್ಯ ಸ್ವರೂಪಿಣಿಯಾಗಿ, ವಿದ್ಯಾದಾಯಿನಿಯಾಗಿ, ಐಶ್ವರ್ಯಪ್ರದಾಯಿನಿಯಾಗಿರುವಂಥವಳು ಅಥರ್ವಣ ವೇದನಾಯಕಿ ಈ ಪ್ರತ್ಯಂಗಿರಾ ಪರಮೇಶ್ವರಿ. ತ್ರಿಮೂರ್ತಿಗಳಿಂದ ಪೂಜಿಸಲ್ಪಡುವವಳು ಹಾಗೂ ಕೃಷ್ಣನ ಕುಲದೇವತೆಯಾಗಿರ್ತಂಥವಳು ಪ್ರತ್ಯಂಗಿರಾದೇವಿ. ತನ್ನನ್ನು ನಂಬಿರುವವರನ್ನು ಎಂದೂ ಕೈಬಿಡಲಾರಳು ಪ್ರತ್ಯಂಗಿರ. ಎಂತಹ ಸಮಸ್ಯೆಗಳಿದ್ದರೂ, ಎಂತಹ ರೋಗಗಳಿದ್ದರೂ ಯಾರಿಂದಲೂ ಪರಿಹಾರ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತವರು ಕೂಡ ಪ್ರತ್ಯಂಗಿರೆಯನ್ನು ಆಶ್ರಯಿಸಿದರೆ ಅವರ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಹಾಗಾಗಿ ಜಗನ್ಮಾತೆ ಉಗ್ರ ರೂಪದಲ್ಲಿದ್ದರೂ ಅವಳು ತಾಯಿಯೇ. ತನ್ನನ್ನು ನಂಬಿ ಬರುವ ಭಕ್ತರನ್ನು ಕಾಪಾಡ್ತಾಳೆ. ಯಾವ ತಾಯಿಯೂ ಕೂಡ ತನ್ನ ಮಕ್ಕಳನ್ನು ಕೆಡುಕು ಬಯಸೋದಿಲ್ಲ. ಅದರಲ್ಲೂ ಜಗನ್ಮಾತೆ ಪ್ರತಿಯೊಬ್ಬರಲ್ಲಿಯೂ ಆತ್ಮಸ್ವರೂಪಳಾಗಿರುವಂತಹವಳು ಶ್ರೀಮಾತೆ. ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ಉಸಿರು ಕೂಡ ಆ ಶ್ರೀಮಾತೆಯ ಶಕ್ತಿಯೇ ಆಗಿರುತ್ತೆ. ಆಗಿರುವಾಗ ಯಾವುದೇ ಉಗ್ರ ರೂಪದಲ್ಲಿ ಇದ್ದರೂ ಕೂಡ ತನ್ನ ಭಕ್ತರನ್ನು ಅಥವಾ ತನ್ನ ಮಕ್ಕಳನ್ನು ಎಂದು ಹಾನಿ ಮಾಡಲಾರಳು.